Shri Ganesha Shri Ganesha ರಕ್ಷ ಮಾಂ.
ಬಲರಾಜ್ ಸಾಹೇಬರು ಈ ಸಭೆಗೆ ಬಂದಿದ್ದಾರೆ. ಈ ಸಭೆಗೆ ಅವ್ರಿಗೆ ಮತ್ತೊಬ್ಬರು ಕಾರ್ಯದರ್ಶಿಯಾದಂತ ಮಂಜುನಾಥ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಈ ಸಭೆಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸಂಘದ ಖಜಾಂಚಿಗಳಾದಂತ ವರ್ಧಣ್ಣನವರು ಬಂದಿದ್ದಾರೆ. ಅವ್ರಿಗೂ ಸಹ ಈ ಸಭೆಗೆ ಸ್ವಾಗತ.
ರಲ್ಲಿ ಈ ಗಣರಾಜ್ಯೋತ್ಸವ ಅಂಗವಾಗಿ ಆಚರಣೆ ಮಾಡಬೇಕು ಅಂತ ಅಧಿಕೃತವಾಗಿ ಘೋಷಣೆ ಆಯಿತು. 1949ರಲ್ಲಿ ಈ ಒಂದು ಸಂವಿಧಾನನ ಆ ಒಂದು ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಈ ಒಂದು ಸಂವಿಧಾನವನ್ನು ರಚನೆ ಮಾಡಿ ಅದನ್ನು ಸಬ್ಮಿಟ್ ಮಾಡಿದ್ರು. ಆ ಸಬ್ಮಿಟ್ ಮಾಡಿ 1949 ಇಸ್ವಿನಲ್ಲಿ ಸಬ್ಮಿಟ್ ಮಾಡಿದಂಥ ಸಂದರ್ಭದಲ್ಲಿ ಅಧಿಕೃತವಾಗಿ 1950ರಲ್ಲಿ ಜನವರಿ 26ನೇ ತಾರೀಕು ಗಣರಾಜ್ಯೋತ್ಸವ ಅಂಗವಾಗಿ ಈ ಒಂದು ನಮ್ಮ ಸಂವಿಧಾನ ರಚನೆಯ ಅಂಗವಾಗಿ ಅಂಗೀಕೃತ ಆಗಿ ಪ್ರಜಾಪ್ರಭುತ್ವ ಅಡಿನಲ್ಲಿ ಇವತ್ತಿನ ದಿವಸ ಈ ಸಂವಿಧಾನದ ಬಗ್ಗೆ ಅರಿವು ಮೂಡಿಸುವ ಬಗ್ಗೆ ಈ ಒಂದು ರಿಪಬ್ಲಿಕ್ ಡೇ ಅನ್ನೋ ಒಂದು ಆಚರಣೆ ಮುಖಾಂತರ ಈ ಸಂವಿಧಾನ ರಚನೆ ಆಗಿರುವಂಥ ವಿಷಯ. ನಮ್ಮ ಭಾರತದ ಸಂವಿಧಾನ ಜಗತ್ತಿನಲ್ಲಿ ಅತಿ ದೊಡ್ಡ ಲಿಖಿತ ಇರುವಂಥ ಏನೊಂದು ನಮ್ಮ ಒಂದು ರೈಟಿಂಗಲ್ಲಿ ನಮ್ಮ ಸಂವಿಧಾನ, ಆ ಸಂವಿಧಾನ ರೂಪದಲ್ಲಿ ಇವತ್ತು ದೇಶಾದ್ಯಂತ ಈ ಒಂದು ಅನುಷ್ಠಾನಗೊಳಿಸಿ ಇಡೀ ವಿಶ್ವವೇ ಈ ಒಂದು ನಮ್ಮಲ್ಲಿರುವಂಥ ಡೆಮೋಕ್ರಸಿ ಇರುವಂಥ ದೇಶ ಯಾವುದೇ ಒಂದು ದೇಶದಲ್ಲಿಲ್ಲ. ಈ ನಿಟ್ಟಿನಲ್ಲಿ ನಮ್ಮ ಈ ಒಂದು 76 ವರ್ಷ ಆಗಿರುವಂಥ ನಮ್ಮ ಒಂದು ಈ ಒಂದು ರಿಪಬ್ಲಿಕ್ ಡೇನಲ್ಲಿ ಇವತ್ತಿನ ದಿವಸ ನಮ್ಮ ಯುವ ಜನರು, ನಮ್ಮಲ್ಲಿರುವಂಥ ನಮ್ಮ ಎಲ್ಲ ಸಮಸ್ತ ನಮ್ಮ ದೇಶದಲ್ಲಿರುವಂಥ ಎಲ್ಲ ಪ್ರಜೆಗಳು ಈ ಒಂದು ಗಣರಾಜ್ಯೋತ್ಸವದಲ್ಲಿರುವಂಥ ಸಂವಿಧಾನದ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಹಾದಿ. ಈ ಹಾದಿನಲ್ಲಿ ಪ್ರತಿಯೊಬ್ಬ ನಮ್ಮ ಸಮಾಜದಲ್ಲಿರುವಂಥ ಎಲ್ಲ ಪ್ರಜೆಗಳು ಸಹ ನೆನೆಸ್ಕೋಬೇಕು. ಈ ಒಂದು ಸಂವಿಧಾನ ಒಂದು ಪೀಠಿಕೆ ಆಗಿರೋದ್ರಿಂದ ನಮ್ಮಲ್ಲಿರುವಂಥ ನಮ್ಮ ಸಮಸ್ತ ಪ್ರಜೆಗಳಿಗೆ, ಸಮಸ್ತ ನಾಗರಿಕರಿಗೆ ಮತ್ತು ಮಹಿಳೆಯರಿಗೆ ವಿಶೇಷವಾದಂಥ ಹಕ್ಕು ಬಾಧ್ಯತೆಗಳನ್ನ ಕೊಟ್ಟಂತಹ ದಿನ ಇವತ್ತು ದಿವಸ. ನಮ್ಮ ದೇಶ ಇವತ್ತು ಪ್ರಗತಿಯಲ್ಲಿ ಬಹಳ ಉನ್ನತ ಮಟ್ಟಕ್ಕೆ ಬಂದಿರುವಂಥ ಒಂದು ಉದ್ದೇಶ ಆಗಿದೆ. ಅದನ್ನು ನೀವೆಲ್ಲರೂ ಅರ್ಸ್ಕೋಬೇಕಾಗಿದೆ ಸ್ನೇಹಿತರೆ. ನಮ್ಮಲ್ಲಿದ್ದಂಥ ಸ್ವತಂತ್ರ ಪೂರ್ವದಲ್ಲಿ ನಾವು ಹೇಗಿದ್ವಿ, ಇವತ್ತಿನ ದಿವಸ ಯಾವ ರೀತಿ ನಮ್ಮ ಒಂದು ದೇಶ ಮುನ್ನಡೀತಾ ಇದೆ, ಈ ಒಂದು ದೇಶ ಪ್ರಪಂಚದಲ್ಲೇ ಅತ್ಯುತ್ತಮವಾದಂಥ ನಮ್ಮ ಒಂದು ದೇಶದ ಬಗ್ಗೆ ಎಲ್ಲ ಪ್ರಪಂಚದಲ್ಲಿರುವಂಥ ಎಲ್ಲ ಕಂಟ್ರೀಸು ಸಹ ಇದು ನೆನೆಸ್ಕೊಳ್ತಾ ಇದೆ. ನಮ್ಮ ಸಂವಿಧಾನನ ಅವರು ಅನುಷ್ಠಾನ ಮಾಡುವಂಥ ನಿಟ್ಟಿನಲ್ಲಿ ಇವತ್ತು ಮೈಲಿಗಲ್ಲು ದಾಟ್ತಾ ಇದೆ ಸ್ನೇಹಿತರೆ. ಈ ನಿಟ್ಟಿನಲ್ಲಿ ಈ ಮೂಲಭೂತ ಕೃತಿಗಳನ್ನು ಮಾಡಿಕೊಂಡಿರುವ ಪರಿಣಾಮದಿಂದ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳ ಬಗ್ಗೆ ಅರಿವು ಮೂಡುತ್ತಿಲ್ಲ. ಯಾಕೆಂದರೆ ಇವತ್ತಿನ ದಿವಸ ನಮ್ಮಲ್ಲಿರುವಂಥ ಸಾಮಾನ್ಯ ಜನರಿಗೆ ನಮಗಿರುವಂಥ ಹಕ್ಕು ಬಾಧ್ಯತೆ, ನಮ್ಮ ರೈಟ್ಸು, ಇವತ್ತು ವಾಕ್ ಸ್ವಾತಂತ್ರ್ಯ ಬೇರೆ ದೇಶದಲ್ಲಿ ಎಲ್ಲೂ ಇಲ್ಲ. ನಮ್ಮ ಒಂದು ದೇಶದಲ್ಲಿ ವಾಕ್ ಸ್ವಾತಂತ್ರ್ಯ ಅಭೂತವಾದಂಥ ಇದೆ. ಯಾವುದೇ ಒಬ್ಬ ಮನುಷ್ಯ ಯಾವುದೇ ಒಂದು ವಿಚಾರವಾಗಿ ವಿರೋಧನ ಮಾಡ್ಬೋದು, ಮತ್ತು ಇವತ್ತು ಪ್ರಶ್ನೆ ಕೇಳುವಂಥ ಹಕ್ಕು ಬಾಧ್ಯತೆಗಳನ್ನ ಈ ಒಂದು ನಮ್ಮ ಸಂವಿಧಾನದಲ್ಲಿದೆ ಸ್ನೇಹಿತರೆ.
ಕ್ಯಾಶ್ಲೆಸ್ ಇರ್ಬೋದು, ಪ್ರತಿಯೊಂದು ನಾವು ಗ್ರೀವೆನ್ಸ್ ಮೀಟಿಂಗ್ ಮಾಡುವಾಗ ನಿಮ್ಗೆಲ್ಲರೂ ಕೇಳಿಸ್ಕೊಂಡು ನಮಗೆ ಬಂದಿದೆ. ಸದಾಕಾಲ ನಮ್ಮ ನೌಕರರ ಪರವಾಗಿ ಯೋಚನೆ ಮಾಡ್ತಾ ಯೂನಿಯನ್ ಬ್ಯಾಂಕ್ ಅಲ್ಲಿ 1 ಕೋಟಿ ರೂಪಾಯಿ ನಮಗೆ ಇವತ್ತು ಸತ್ತಂತ ಎಂಪ್ಲಾಯ್ಸ್ಗೆ ಸಿಗ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ನಮ್ಮ ಸಂಘದ ಅಧ್ಯಕ್ಷರು.
ಗಣರಾಜ್ಯೋತ್ಸವ ಅಂಗವಾಗಿ ನಮ್ಮ ರಾಜ್ಯದ ಎಲ್ಲ ನೌಕರ ಬಾಂಧವರು, ನಾಗರಿಕರು ಸಹ ಗಣರಾಜ್ಯೋತ್ಸವ ಶುಭಾಶಯಗಳು. ಏನು ಇವತ್ತು ದಿವಸ ನಮಗೆ ಸ್ವಾತಂತ್ರ್ಯ ಕೊಡಿಸೋದ್ರಲ್ಲಿ ನಮ್ಮ ಸಂಗೊಳ್ಳಿ ರಾಯಣ್ಣರು ಬಹಳಷ್ಟು ಹೋರಾಟ ಮಾಡಿ ಅವರು ಇವತ್ತು ದಿವಸ ಹುತಾತ್ಮರಾಗಿದ್ದಾರೆ. ಅದೇ ನಿಟ್ಟಿನಲ್ಲಿ ಇವತ್ತು ದಿವಸ ಸಂವಿಧಾನ ಇವತ್ತು ದಿವಸ ರಚನೆಯಾಗಿ ಅದನ್ನು ಕಾರ್ಯರೂಪಕ್ಕೆ ತರುವಂಥದ್ದು ನಮ್ಮ ಒಂದು ಗಣರಾಜ್ಯೋತ್ಸವ. ಆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸಮಸ್ತ ನಮ್ಮ ದೇಶದಲ್ಲಿರುವಂಥ ಎಲ್ಲ ನಾಗರಿಕ ಸಿಗಬೇಕಾಗಿರುವಂಥ ಸವಲತ್ತುಗಳ ಬಗ್ಗೆ ಇವತ್ತು ಸಮರ್ಪಕವಾಗಿ ಮಹಿಳೆಯರಿಗೆ ಸಿಗಬೇಕಾಗಿರುವಂಥ ಹಕ್ಕು ಬಾಧ್ಯತೆಗಳು, ಮಹಿಳೆಯರಿಗೆ ಸಿಗಬೇಕಾಗಿರುವಂಥ ವೋಟಿಂಗ್ ಪವರ್ಸು, ಎಲ್ಲ ರೀತಿಯಾದಂಥ ಈ ಒಂದು ಸಂವಿಧಾನದಲ್ಲಿ ಬಂದಿರುವಂಥ ರೂಪುರೇಷೆ ಸಹ ಇವತ್ತು ನಮ್ಮ ದೇಶ ಇವತ್ತು ಬಹಳಷ್ಟು ಅಭಿವೃದ್ಧಿ ಹೋಗುವಂಥ ನಿಟ್ಟಿನಲ್ಲಿ ಸಾಗ್ತಾ ಇದ್ದೀವಿ. ಇವತ್ತು ನಮ್ಮ ದೇಶದಲ್ಲಿರುವಂಥ ನಮ್ಮ ನೌಕರರಿಗೆ ಮತ್ತು ನಮ್ಮ ಎಂಪ್ಲಾಯೀಸ್ಗೆ ಮತ್ತು ಎಲ್ಲ ನಾಗರಿಕರಿಗೆ ಇವತ್ತು ಸಿಗಬೇಕಾದಂಥ ಶಿಕ್ಷಣ, ಇವತ್ತು ವಿದ್ಯುತ್ ಕ್ಷೇತ್ರ, ಅಪಾರವಾದಂಥ ವಿದ್ಯುತ್ ಕ್ಷೇತ್ರ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಇದು ದೇಶದಲ್ಲೇ ಬಹಳಷ್ಟು ಉನ್ನತ ಸ್ಥಿತಿಗೆ ನಮ್ಮ ಒಂದು ಇಲಾಖೆ ಹೋಗ್ತಾ ಇದೆ. ಈ ನಿಟ್ಟಿನಲ್ಲಿ ಈ ಗಣರಾಜ್ಯೋತ್ಸವ ಅಂಗವಾಗಿ ಎಲ್ರಿಗೂ ಶುಭಾಶಯಗಳು ಮತ್ತೊಮ್ಮೆ ಹೇಳ್ತಾ, ಎಲ್ರಿಗೂ ಶುಭವಾಗಲಿ, ಎಲ್ರಿಗೂ ಒಳ್ಳೇದಾಗಲಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಗ್ರಾಹಕರಿಗೆ ಉನ್ನತವಾದಂಥ ಸೇವೆ ಮಾಡುವಂಥ ನಿಟ್ಟಿನಲ್ಲಿ ನಮ್ಮ ಎಂಪ್ಲಾಯೀಸ್, ಅಧಿಕಾರಿಗಳು ಮತ್ತು ನೌಕರರೆಲ್ಲ ಶ್ರಮವಹಿಸಿ ಕೆಲಸ ಮಾಡ್ತೀವಿ. ಅದೇ ನಿಟ್ಟಿನಲ್ಲಿ ಸರ್ಕಾರಕ್ಕೂ ನಾವು ಒತ್ತಾಯ ಮಾಡ್ತೀವಿ, ಶೀಘ್ರವಾಗಿ ಖಾಲಿ ಇರುವಂಥ ಹುದ್ದೆಗಳನ್ನ ಭರ್ತಿ ಮಾಡಿ ಮತ್ತೆ ಇವತ್ತು ಸಮರ್ಪಕವಾದಂಥ ವಿದ್ಯುತ್ ಸರಬರಾಜು ಕೊಡುವಂಥ ನಿಟ್ಟಿನಲ್ಲಿ, ಉತ್ತಮ ಗುಣಮಟ್ಟವಾದಂಥ ವಿದ್ಯುತ್ ಸರಬರಾಜು ಕೊಡುವಂಥ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಮತ್ತೆ ನಮ್ಮ ಇಲಾಖೆ ಒಳ್ಳೆ ಕೆಲಸ ಮುಂದಿನ ಮಾಡ್ತೀವಿ ಅಂತ ಹೇಳಿ.
ಹೊಸ ಕಾನ್ಸೆಪ್ಟ್ ಒಂದು ಆರೋಗ್ಯದಲ್ಲಿ ಫಸ್ಟ್ ಇದು ಮಾಡೋದ್ರಿಂದ.
ಈಗ ಆಲ್ರೆಡಿ ಒಂದು ಮೆಡಿಕಲ್ ಕ್ಯಾಶ್ಲೆಸ್ ಕಾರ್ಡ್ ಕೊಡಬೇಕು ಅಂತ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಒಂದು ಬೇಡಿಕೆ ಇದೆ. ರಾಜ್ಯ ಸರ್ಕಾರಿ ನೌಕರರಿಗೂ ಸಹ ಇದೆ, ನಮ್ಮಲ್ಲೂ ಇದೆ. ಈ ಒಂದು ಬೇಡಿಕೆಗೆ ಈಗಾಗಲೇ ಅನುಷ್ಠಾನ ತರಬೇಕು ಅಂತ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಕಂಪನಿಯಲ್ಲಿ ಒಂದು 5 ಲಕ್ಷ ರೂಪಾಯಿ ಅಷ್ಟು ಒಂದು ಒಬ್ಬ ಎಂಪ್ಲಾಯಿಗೆ ಆ ಒಂದು ವಾರ್ಷಿಕ ಒಂದು ಮೆಡಿಕಲ್ ಕ್ಯಾಶ್ಲೆಸ್ ಕೊಡಬೇಕು ಅಂತ ಒಂದು ಅನುಷ್ಠಾನ ತರಬೇಕು ಅಂತ ಟೆಂಡರ್ ಪ್ರೊಸೆಸ್ ಮಾಡ್ತಾರೆ. ನಮ್ಮಲ್ಲೂ ಸಹ ಇತರೆ ಕಂಪ್ನಿಗಳಲ್ಲೂ ಸಹ ಅದೇ ನಿಟ್ಟಲ್ಲಿ ಇವತ್ತು ಎಲ್ಲ ಮೆಡಿಕಲ್ ಕ್ಯಾಶ್ಲೆಸ್ ಕಾರ್ಡ್ ಕೊಡಬೇಕು ಅಂತ ರೂಪುರೇಷೆ ತರಬೇಕು ಅಂತ ಒಂದಿದೆ. ಈಗ ಆಲ್ರೆಡಿ ನಮ್ಮ ಮೆಡಿಕಲ್ ಸವಲತ್ತು ಒಂಥರ ಕ್ಯಾಶ್ಲೆಸ್ ಪ್ರಕರಣ ಇದೆ. ನಮ್ಮ ಎಂಪ್ಲಾಯೀಸ್ಗೆಲ್ಲ ರಿಎಂಬರ್ಸ್ಮೆಂಟು ಮತ್ತು ಬೇರೆ ಒಂದು ನಮ್ಮ ಮೆಡಿಕಲ್ ಬೆನಿಫಿಟ್ ಕೊಟ್ಕೊತಾ ಬಂದಿದ್ದೀವಿ. ಆದರೆ ಈಗ ಕೇಂದ್ರ ಸರ್ಕಾರ ಕೊಟ್ಟಿರುವಂಥ CGHS ರೇಟಲ್ಲಿ ಇವತ್ತು ಕೆಲವು ಹಾಸ್ಪಿಟ್ಲ್ಗಳು ಒಡಂಬಡಿಕೆ ಮಾಡ್ಕೊಂತಲ್ಲ, ಕಡಿಮೆ ಒಂದು ವೆಚ್ಚವಾಗಿ ನಮಗೆ ಕೊಡ್ತಾ ಇದ್ದಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಆ್ಯಕ್ಚುಲ್ ಆಗಿ ಏನು ಒಂದು ಮೆಡಿಕಲ್ ಸವಲತ್ತುಗಳು ಇವತ್ತಿನ ದಿವಸ ಹಾಸ್ಪಿಟ್ಲ್ ಏನು ಕ್ಲೈಮ್ ಮಾಡ್ತಾರೋ ಆ ಸವಲತ್ತನ್ನ ನಮ್ಮ ಎಂಪ್ಲಾಯೀಸ್ಗೆಲ್ಲ ಕೊಡಿಸ್ಬೇಕು ಅಂತ ನಮ್ಮದು ಒಂದು ಡಿಮ್ಯಾಂಡ್ ಇದೆ. ಮುಂದಿನ ದಿನಗಳು ಅದನ್ನು ಅನುಷ್ಠಾನ ತರಬೇಕು ಅತಿ ಹೆಚ್ಚಿನ ರೀತಿಯಲ್ಲಿ ಒತ್ತಾಯ ಮಾಡಿ ನಮ್ಮ ಎಂಪ್ಲಾಯೀಸ್.